ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ.
ಹೌದು ಹೌದು.
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ, ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ.
ಹೋಗಲಿ
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದಂಗ ಉಂಡ ಗಂಗಳ ನೆನಪಾಯಿತು.
ಎರವಾಯಿತೋ ಎನಗ.
ತಂದಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನ ಆವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ. ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ. ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ,
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ.
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದಂಗ ಗಂಗಳ ಎರವೈತೋ ಎನಗ. ಕಣ್ಣಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಅವತಾರ ಪುರುಷರ ಜೋಡಿ ಅನುಕೂಲ ಆಗಲಿಲ್ಲ ಮ್ಯಾಗ. ಅನಿಮಿತ್ತ ಬಂದು ಕಾರುಣ್ಯ ಸಿಂಧು ಕೃಪೆ ಮಾಡೋ ನೀ ಬೇಗ. ಹಸ್ತಿಟ್ಟ ಮಗನಿಗೆ ಹರ್ಷನ ಯೋಗಿ ಹೋಗೋ ಗಂಗೆ ನಾಡೀಗ. ಆರೆ ನಾಡದ ಸಾಗಿ ಮೆರೆಯೋ ಇರ್ತೇನ ಬೆಣ್ಣೀಗ. ರಥದ ಮಣಿಯಾಗ ಪ್ರಸಾದ ಗಂಟದ ಕೇಳುವಯ್ಯ ತಾಯಿಗ. ಅವತಾರ ಪುರುಷರು ತ್ಯಾಗಲಿಸಿ ಬಿಡುತ್ತಾರೆ ಹೇಳಿ ಮೊದಲೀಗ. ಅಲಿ ಆಯ್ತ ಮಂದ ನಡೆದಾನ ನೊಂದ ಆಗಲಿ ತಂದೀಗ, ಆಗಲಿ ತಂದೀಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ಹೋಗಲಿ ಎಲ್ಲಿಗ,
ನಿಲ್ಲೋಗಲಿ ನಾನು ಹೋಗಲಿ
ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದಂಗ ಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಕಟ್ಟಿಯೇರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಬ್ಯಾರೆ ಮಾಡಿ ಅಣ್ಣ ತಮ್ರೀಗ. ಆಡಿಸಿದಂತೆ ಆಡುವ ಪಾತ್ರ ಸೂತ್ರವನ ಬಳಿಗ.
ಹಿಂದೂ ಪುಣ್ಯಾತ್ಮರೇ,
ಏನ್ರಿಪ್ಪ?
ಈ ರಾಮಾಯಣದೊಳಗ ಸನ್ನಿವೇಶವನ್ನು ಕೇಳಿರಿ.
ಹಾ ಹಾ
ರಾಮ ವನವಾಸಕ್ಕೆ ಹೋಗ್ಯಾರ, ಭರತಗ ಪಟ್ಟಾಗಬೇಕಾಗ್ಯದ, ಹೌದಿಲ್ಲ?
ಹೋಗ್ಯಾರ. ಹೌದು ಹೌದ್ರಿಪ್ಪ.
ತಾಯಿ ಇಚ್ಛಾದ ನನ್ನ ಮಗನಿಗೆ ಪಟ್ಟಾಗಬೇಕು, ರಾಮ ವನವಾಸಕ್ಕೆ ಹೋಗಬೇಕು, ಮಾತು ಕೊಟ್ಟಿದಿ, ಇದನ್ನು ನಡೆಸಿಕೊಡಂತ.
ಏನ ತಂದ ಹೋಗಬೇಕು. ಹೌದು ಹೌದಿಪ್ಪ.
ಆದರೆ ಬಂಧುಗಳು, ಈ ಸಂದರ್ಭ ನಾನು ಯಾಕೆ ನೆನಪು ಮಾಡೀನಿ ಅಂತ ಕೇಳಿದ್ರೆ, ಕಟ್ಟಿ ಏರಿ ಕಲಿ ಬ್ಯಾರಿ ಮಾಡಿದ ಅಣ್ತಮ್ಮರು ಒಲಿ ಅಂತ ಹೇಳಿರು.
ಯಾಕ್ರಿಪ್ಪ? ಹೌದು ಹೌದಿಪ್ಪ.
ಅವಾಗೂ ಕಲಿಯಿತ್ತು, ಈಗೂ ಕಲಿಯತ್ತು.
ಈಗೂ ಕಲಿಯದ ಅದ
ಆದರೆ ವನವಾಸ ಇನ್ನೂ ಮುಗುದಿಲ್ಲಾಗಿತ್ತು.
ಮುಗುದಿಲ್ಲ.
ಭರತ ಹೋಗ್ತಾನೆ ಯಾರ ಕಡೆ?
ಯಾರ ಕಡೆ ಹೋಗ್ತಾರ್ರಿಪ್ಪ?
ಶ್ರೀರಾಮಚಂದ್ರ ಕಡೆ.
ಹೋಗ್ತಾರ.
ಅಣ್ಣ, ನೀನು ಬಂದು ರಾಜ್ಯಭಾರ ಮಾಡಬೇಕು, ಆ ಸಿಂಹಾಸನದ ಮೇಲೆ ನೀನು ಕೂತಾಗ ಅದ ಕಳೆ ಬರ್ತದ, ಅದಕ್ಕೊಂದು ಗೌರವಿತವಾಗಿರ್ತಕ್ಕಂಥ ಸ್ಥಾನದ, ನೀನ್ ಬಂದು ಕೊಡ್ಬೇಕಂತ ಹೇಳ್ತಾನೆ.
ಮಾಡಬೇಕು. ಬರ್ತದ ಕಳೆ. ಹೌದು. ಅವಾಗ
ಇನ್ನೂ ಕೂಡ ನಾ ತಂದೆಗೆ ಕೊಟ್ಟ ಮಾತು ಮುಗುದಿಲ್ಲಪ್ಪ, ನನಗೆ ಬಂದು.
ಮುಗುದಿಲ್ಲ.
ಅವಾಗ ಭರತ ಅಕಸ್ಮಾತ್ ನೀನು ಬಂದ ಅದರ ಮೇಲೆ ಕೂಡ್ಲಿಲ್ಲ ಅಂದ್ರ ನಿನ್ನ ಪಾದುಕೆ ಇಟ್ಟ ಆ ಕುರ್ಚಿ ಮೇಲೆ ಇಡ್ತಾನ ಹೊರತಕ್ಕರೆ ನಾನು ಮಾತ್ರ ಕೊಂಡುದಿಲ್ಲ ಅಂತ ಹೇಳ್ತಾನ.
ಏನತ್ತಾನ? ಹೌದು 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 ಹೌದು
ಅವರು ಅಣತಮ್ಮರ, ಇವತ್ತು ನಾವು ಅಣತಮ್ಮರ, ಹೌದಿಲ್ಲ?
ಹೌದು ಹೌದು ಹೌದು.
ಇವತ್ತು ಸಹೋದರರ ಸಮಾಧಿ ಮೇಲೆ ಅರಮನೆಯನ್ನು ಕಟ್ತಕ್ಕಂಥವ್ರು ನಾವುಗಳು ಇವತ್ತಿದ್ದೀವಿ.
ನಾವು ರೀ. ಹೌದು
ಅದಕ್ಕೆ ಪುಣ್ಯಾತ್ಮರೇ, ರಾಮಾಯಣ ಗ್ರಂಥ ಪೂಜನೀಯ ಗ್ರಂಥ ಆಗ್ಲಿಕ್ಕೆ ಇದೇ ಕಾರಣ.
ಹೌದು ಹೌದು
ತಂದೆ ಮಕ್ಕಳಲ್ಲಿ ಎಂತ ಬಾಂಧವ್ಯದ, ಹೆಂಡತಿ ಗಂಡನಲ್ಲಿ ಎಂತ ಬಾಂಧವ್ಯದ, ಅಣ್ಣ ತಮ್ಮರಲ್ಲಿ ಎಂತ ಮಧುರತ್ವ ಐತೆ ಅನ್ನೋದಕ್ಕೆ.
ಹೌದು
ಅದಕ್ಕೆ ಪುಣ್ಯಾತ್ಮರೇ, ಇವತ್ತಿನ ಕಲಿ ಆವತ್ತಿನ ಕಲಿ ಹೇಳು.
ಇದೆ. ಹೌದು.
ಕಟ್ಟಿ ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಬ್ಯಾರಿ ಮಾಡಿ ಅಣತಮ್ರಿಗ. ಆಡಿಸಿದಂತೆ ಆಡುವ ಪಾತ್ರ ಸೂತ್ರವನ ಬಳಿಗ. ಏ ಪ್ರಸಾದ ಗಂಟಿನ ಪರವಾನಿಕೆ ಪಡ್ಕೊಂಡ ಬಂದರ ತದ ಮನಿಗ. ಬಾಡಿದ ಮುಖ ನೋಡಿ ಮಗನಿಗೆ ಕೇಳ್ತಾಳ, ಯಾರೇ ನಂದಾರ ನಿನಗ? ಅಳವುತ್ತ ತನ್ನ ರಥದ ಮನೆ ಋಣ ಮುಗಿತಿಲ್ದೀಗ. ಋಣ ಮುಗಿತಿಲ್ದೀಗ. ಮಗನಿಗೆ ರಮಿಸಿ ಕಣ್ಣೀರ ಒರೆಸಿ ಮಾತೇಳಿ ಮೆಲ್ಲಗ. ಪ್ರಸಾದ ಗಂಟ ಕೊಟ್ಟ ಹೇಳ್ತಾಳ ಹೊರಟೋಗ, ಧರ್ಮರ್ ಬರುದರೊಳಗ, ಧರ್ಮರ್ ಬರುದರೊಳಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತವನಗ. ತಂದೆಗೆ ನಮಿಸಿ ಕಣ್ಣೀರ ಒರೆಸಿ ಹೇಳನಾವಾಗ.
ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ?
ನಿನ್ನನು ಅಗಲಿ ಇಂದು ನಾನು ಹೋಗಲಿ.
ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದಂಗಳ ಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ತಂದೆಯ ದ್ಯಾಸ ಕಳಿಲಂಗ ದಿವಸ ಸೊಗಸಿಲ್ಲ ಮನಸ್ಸಿಗ. ಬಾಳಿತ್ತ ಬಿಸಿಲ ಸುಡ್ತೇವ ಕಾಲ ಗುಳಿ ಬಂದು ಅಂಗಾಲಿಗ. ಏ ಎಂಟತ್ತ ಹೂಡಿ ಉಳಿಮೆ ಮಾಡತಿದ್ದ ರೈತ ಹೊಲದಾಗ. ಕುಡಿಯಲು ನೀರ ಕೇಳನ ಮಾದನ ಹೋಗಿ ರೈತಾಗ. ಏ ಕೊಡಲಿಲ್ಲ ನೀರ ಮಾಡಿದೆ ಕಾರ ರೈತ ಮಾದನಗ. ಒಂಟತ್ತ ಹೋಗಿ ಒಂಟತ್ತ ಉಳಿಲಂತ ಬಂತು ಬಾಯಿಗ. ಒಂಟತ್ತ ಒಕ್ಕಲಿಗೆ ನೀರ್ ತಂದ ಕೊಟ್ಟ ಕುಡಿಯಲು ಸೇತರಿಗ, ಕುಡಿಯಲು ಸೇತರಿಗ. ಆಡಿದ ಅಂಗಳ ಎರವಾಯ್ತಯನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನವಾಗ.
ಹೋಗಲಿ ಅಲ್ಲಿಗ.
ನಿನ್ನನು
ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ.
ತಂದೆಯ ದಾಸ ಕಳಿಲಂಗ ದಿವಸ ಸೊಗಸಿಲ್ಲ ಮನಸ್ಸಿಗ. ಏ ಬಾಳಿತ್ತ ಬಿಸಿಲ ಸುಡ್ತೇವ ಕಾಲ ಗುಳಿ ಬಂದು ಅಂಗಾಲಿಗ. ಏ ಎಂಟತ್ತ ಹೂಡಿ ಉಳಿಮೆ ಮಾಡತಿದ್ದ ರೈತ ಹೊಲದಾಗ. ಕುಡಿಯಲು ನೀರ ಕೇಳನ ಮಾದನ ಹೋಗಿ ರೈತಾಗ. ಕೊಡಲಿಲ್ಲ ನೀರ ಮಾಡಿದೆ ಕಾರ ರೈತ.
ಮಾದನಗ ಎಂಟತ್ತ ಹೋಗಿ ಒಂಟತ್ತ ಉಳಿಲಂತ ಬಂತ ಬಾಯಿಗ. ಒಂಟತ್ತ ಒಕ್ಕಲಿಗ ನೀರ್ ತಂದ ಕೊಟ್ಟ ಕುಡಿಯಲು ಸಿದ್ಧರಿಗ, ಕುಡಿಯಲು ಸಿದ್ಧರಿಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋಯನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ನಾವಾಗ.
ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ,
ನಿನ್ನನು ಅಗಲಿ ಇಂದು ನಾನು ಹೋಗಲಿ
ಮನೆಯದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ,
ಹೋಗಲಿ ಮರತಂಗ.
ಆಡಿದ ಅಂಗಳ ಓಡಗಂಗಳ ಎರವೈದೋಯನಗ. ತಂದಿಗೆ ನಮಿಸಿ ಕಣ್ಣಿನ ತುಳಿಸಿ ಕೇಳ್ಯಾನ ಆವಾಗ.
ಒಂಟತ್ತ ಹೋಗಿ ಎಂಟತ್ತಾಗ್ಲಿ ಅಂತ ಹಸ್ತಿಟ್ಟ ಅವನೀಗ. ಸಿದ್ಧರಾಟ ಶಿವನೇ ಬಲ್ಲ ಸಾರಿ ಶ್ರುತಿ ಹಿಂಗ. ಇದ್ದದ ಇಲ್ಲದಂಗ ಇಲ್ಲದ ಇದ್ದಂಗ ಮಾಡು ಶಕ್ತಿ ಅವಾಗ. ಭಂಡಾರ ಮೈಮೆ ಹಗರಿಲ್ಲ ತಮ್ಮ ಅರಿವಿರಲಿ ನಡತಾಗ.
ನಮ್ಮ ಬದುಕು ಸುಂದರ ಆಗಬೇಕಾಗಿತ್ತಂದ್ರ ನಾವೆಲ್ಲಿ ಮನೆ ಬಿಟ್ಟು ಪ್ರಪಂಚ ಬಿಟ್ಟು ಗುಡ್ಡ ಸೇರೋದು ಬೇಕಾಗಿಲ್ಲ.
ಏನಾಗಬೇಕ್ರಿಪ್ಪ ನಾವು? ಮತ್ತೆ ಹೆಂಗ್ರಿಪ್ಪ?
ಒಟ್ಟ ಸುಲಭದ ಹೇಳ್ಯಾರ ಅವ್ರು.
ಯಾವ್ದ್ರಿಪ್ಪ ಸುಲಭವಾದ?
ಭಂಡಾರದ ಮೈಮ ಹಗರಿಲ್ಲ ತಮ್ಮ, ಏನಿರ್ಲಿ ಅರಿವಿರ್ಲಿ ನಡತೆ ಆಗತ್ತ.
ಹೌದು ಹೌದ್
ಅದಕ್ಕ ಹೇಳ್ಯಾರ ಪುಣ್ಯಾತ್ಮರ, ನಡಿ ನುಡಿ ತೊಡಿ ಇದೇ ಜನ್ಮ ಕಡಿ ಅಂತ ಹೇಳ್ಯಾರ.
ಕಡಿ.
ಹೌದಿಲ್ಲ?
ಹೌದು
ನೀ ಹೆಂಗ ನುಡಿತಿಲ್ಲ ಹಂಗ ನಡಿದ ಕಲಿತೆ ಅಂದ್ರ ನಿನ್ನಂತ ದೇವರು ಈ ಜಗತ್ತಿನಾಗ ಯಾರಿಲ್ಲ ಅಂತ ಹೇಳ್ತಾರೆ.
ಹೌದು
ನೀನೇ ದೇವರಾಗ್ತಿ ಅಂತ ಹೇಳ್ತಾರೆ.
ಹೌದು ಹೌದು
ಆದ್ರ ಅದು ನುಡಿದು ಸುಲಭ ಐತಿ, ನಡಿದು ಬಹಳ ಕಠಿಣ ಐತಿ. ಹಂಗ ಈ ಜಗತ್ತಿನಾಗ ಪುಣ್ಯಾತ್ಮರ ನುಡಿ ಮತ್ತು ನಡಿಯನ್ನು ಒಂದಾಗಿಸಿಕೊಂಡಿರ್ತಕ್ಕಂಥ ಇವತ್ತಿನ ದಿನಮಾನದ ಸಂತರು ಸಿದ್ದೇಶ್ವರ ಮಹಾಸ್ವಾಮಿಗಳ ತಿಳ್ಕೊಂಡು ಜಗತ್ತು ಶ್ರುತಿ ಹೇಳ್ತದ ಪುಣ್ಯ ಹೇಳು.
ಹೇಳ್ತದ್ರಿ. ಹೌದು.
ಬುಟ್ಟಿ ಬಂಗಾರ ಕೆತ್ತ ಬಟ್ಟ ಬಂಡರ ಧರಿಸೋ ಹಣಿ ಮ್ಯಾಗ. ಕಮಲದ ಭವರ್ಗ ಪ್ರಸಾದ ಗಂಟ ಶಕ್ತಿ ಅವರಾಗ. ಅಧಿಕಾರ ವರವಾಗಿ ಬಂದದ ಮಾದಣ್ಣನ ಪಾಲಿಗ, ಮಾದಣ್ಣ ಪಾಲಿಗ. ಆಡುವಂಗಳ ಉಂಡ ಗಂಗಳ ಎರವಾಯಿತೋಯನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ,
ನಿನ್ನನು ಅಗಲಿ ಇಂದು ನಾನು ಹೋಗಲಿ ಎಲ್ಲಿಗ,
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ,
ಹೋಗಲಿ ಮರುತಂಗ.
ಆಡಿದಂಗಳ ಗಂಗಳ ಎರವೈತೋ ಎನಗ. ತಂದಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಒಂಟೆತ್ತ ಹೋಗಿ ಎಂಟತ್ತಾಗ್ಲಿ ಅಂತ ಹಸ್ತಿಟ್ಟವನೀಗ. ಸಿದ್ಧರಾಟ ಶಿವನೇ ಬಲ್ಲ ಸಾರಿಸುತ್ತಿ ಹಿಂಗ. ಇದ್ದದ ಇಲ್ಲದಂಗ ಇಲ್ಲದ ಇದ್ದಂಗ ಮಾಡು ಶಕ್ತಿ ಅವಾಗ. ಭಂಡಾರ ಮೈಮಾ ಹಗರಿಲ್ಲ ತಮ್ಮ ಅರುವಲ್ಲಿ ನಡತ್ಯಾಗ. ಪುಟ್ಟಿ ಬಂಗಾರಕ್ಕಿಂತ ಬಟ್ಟ ಬಂಡರ ಧರಿಸೋ ಹಣಿ ಮ್ಯಾಗ. ಭವಸ್ಕ ಪ್ರಸಾದ ಗಂಟ ಶಕ್ತಿ ಅದರೊಳಗ. ಇಂಥ ಅಧಿಕಾರ ವರವಾಗಿ ಬಂದದ ಮಾದಣ್ಣನ ಪಾಲಿಗ, ಮಾದಣ್ಣನ ಪಾಲಿಗ. ಆಡಿದ ಅಂಗಳ ಉಂಡದಂಗಳ ಎರವಾಯ್ತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಒರೆಸಿ ಹೇಳನಾಗ.
ಎಲ್ಲೋಗಲಿ ಎಂದು ನಾನು ಹೋಗಲಿ ಎಲ್ಲಿಗ,
ಏನೆಲ್ಲ ಹೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ.
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ,
ಹೋಗಲಿ ಮರುತಂಗ.
ಆಡಿದ ಅಂಗಳ ಗಂಗಳ ವರವೈತೋ ಎನಗ. ತಂದಿಗೆ ನಮಿಸಿ ಕಣ್ಣೀರ ತುರಿಸಿ ಕೇಳನವಾಗ.
ಅಣ್ಣ ತಮ್ಮರಿಗೆ ವಾಕ್ವಾದ ನಡೀತದ ಭೀಮಾ ದಡಿ ಮ್ಯಾಗ. ಹೊಳಿ ದಾಟುವ ಸಂದರ್ಭ ಹಾಡಿ ಹೇಳುವೆ ಮುಂದಿನ ಸಂದೇಗ. ಕಾಲನ ಕಾಲ ಲೀಲೆ ನಡೆದವ ಕೇಳರಿ ಇಲ್ಲಿವರಿಗ. ಧರ್ಮವಂತರಿಗೆ ದರ್ಶನ ಕೊಡತಾರ ನಂಬಿದ ಭಕ್ತರಿಗ. ಮೈ ಮನ ಗುಣಗಾನ ಮಾಡ್ತವ ಕೇಳರಿ ಬೆಗು ಬೆಳಗ. ಮಾಡಿದ ಕರ್ಮ ಕಳ್ಕೊಳ್ಳಕ ಇದೆ ಸಂದಿದಾಗ. ರತ್ನ ನುಡಿಯಡಿ ಮೀಸಲು ಮಾದನಗ, ಮೀಸಲು ಮಾದನಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನಾವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ?
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ?
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ,
ಹೋಗಲಿ ಮರತಂಗ.
ಆಡಿದ ಅಂಗಳ ಬೋಣ ಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ತುರಿಸಿ ಕೇಳನವಾಗ.
ಅಣ್ಣ ತಮ್ಮರಿಗೆ ವಾಗ್ವಾದ ನಡೀತದ ಭೀಮಾ ದಡಿ ಮ್ಯಾಗ. ಹೊಳಿ ದಾಟುವ ಸಂದರ್ಭ ಹಾಡಿ ಹೇಳುವೆ ಮುಂದಿನ ಸಂದೇಗ. ಕಾಲನ ಕಾಲ ಲೀಲೆ ನಡೆದವ ಕೇಳಾರಿ ಇಲ್ಲಿವರಿಗ. ಧರ್ಮವಂತರಿಗೆ ದರ್ಶನ ಕೊಡತಾರ ನಂಬಿದ ಭಕ್ತರಿಗ. ಅಗಣಿತ ಮೈ ಮನ ಗುಣಗಾನ ಮಾಡ್ತವ ಕೇಳಾರಿ ಬೆಗು ಬೆಳಗ. ಮಾಡಿದ ಕರ್ಮ ಕಳ್ಕೊಳ್ಳಕ ಇದೆ ಸಂದಿನಾಗ. ರತ್ನ ತನವನ್ನು ನುಡಿಯಡಿ ಮೀಸಲು ಮಾದನಗ, ಮೀಸಲು ಮಾದನಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ?
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ?
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ,
ಹೋಗಲಿ ಮರತಂಗ.
ಆಡಿದ ಅಂಗಳ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ತುರಿಸಿ ಕೇಳನವಾಗ.
ಅದಕ್ಕೆ.